ಸದ್ಯಕ್ಕೆ
ಲೋಟಸ್ ಇದೊಂದು ಸೀಡನ್ನು ಇವರು ಲೋಟಸ್ ಮಾಡ್ಲಿಕ್ಕೆ ಉಂಟಂತೆ. ಅದಕ್ಕೆ ಎಂಥದೊಂದು ಎರಡು ಮೂರು ಪ್ರೊಸೀಜರ್ ಅಂತೆ.
ಹೌದು, ಸೊ ಇಲ್ಲಿ ಒಂದು ಡಿಂಪಲ್ ಆಗಿ ಕಾಣ್ತದೆ ಆಕ್ಚುಲಿ.
ಅಯ್ಯೋ, ಹಾಂ,
ಓಕೆ, ಇಲ್ಲಿ ಒಂದು ಡಿಂಪಲ್, ಒಂದು ಸಣ್ಣದಷ್ಟು ಅಬ್ಸರ್ವೇಷನ್.
ಗೊತ್ತಾಗುದಿಲ್ಲ, ಅದು ಗೊತ್ತಾಗ್ತದೆ.
ಓಕೆ, ಸೊ ಆ ಡಿಂಪಲ್ ಸೈಡ್ ಬಿಟ್ಟು ಇಲ್ಲಿ ಒಂದು ಪಾಯಿಂಟೆಡ್ ಸೈಡ್ ಉಂಟು, ಆ ಸೈಡಲ್ಲಿ ಅದನ್ನು ಸ್ವಲ್ಪ ರಬ್ ಮಾಡಬೇಕು. ಹಾಗೆ ಮಾಡಿದ್ರೆ ಮಾತ್ರ ಅದು
ಒಳ್ಳೆ ಗ್ರೋ ಆಗುದು.
ಆ ಸೀಡ್ ಬರಲಿಕ್ಕೆ ಈಸಿ ಆಗ್ತದೆ. ಓಕೆ, ಸೊ ಅದೊಂದು ಸರಿ.
ಇದು ಲೋಟಸ್ ಇದು ಆನ್ಲೈನಲ್ಲಿ ತರಿಸಿದ್ದು ಸೀಡ್. ಇಲ್ಲಿ ಪಾಯಿಂಟ್ ಉಂಟು ನೋಡಿ, ಕಾಣ್ತದಲ್ಲ ಕ್ಲಿಯರ್ ಆಗಿ. ಹಾಂ, ಈ ಪಾಯಿಂಟನ್ನೇ ರಬ್ ಮಾಡಲಿಕ್ಕಲ್ಲ, ಇದನ್ನು ಸ್ವಲ್ಪ ರಬ್ ಮಾಡಬೇಕಂತ, ಆಗ ಒಳ್ಳೆ ಗ್ರೋ ಆಗ್ತದೆ.
ಹೌದು, ಇಲ್ಲ, ಹಾಂ ಹೌದು, ಅದ್ರ ಹಾಂ ಗ್ರೋ ಅಂದರೆ ಅದು ಮೊಳಕೆ ಹೊಡಿಲಿಕ್ಕೆ ಈಸಿ ಆಗ್ತದೆ. ಸೊ ಮೊಳಕೆ ಹೊಡಿಲಿಕ್ಕೆ ಅಟ್ಲೀಸ್ಟ್ ಒಂದು ಮಿನಿಮಮ್ ಒಂದು ಟೆನ್ ಡೇಸ್ ಬೇಕು.
ಟೆನ್ ಡೇಸ್ ಬೇಕು. ಇದರ ಒಳಗೆ ಹಾಕಿಡ್ತಾರೆ ಅವರು.
ಒಂದು ಎವ್ರಿ ಟೂ ಡೇಸ್ ಬೇಕಿದ್ರೆ ನೀರನ್ನು ಚೇಂಜ್ ಮಾಡಿದ್ರೆ ಆಯಿತು. ಮತ್ತು ಆದಷ್ಟು ಸನ್ಲೈಟ್ ಅಲ್ಲಿ ಇಟ್ಟರೆ ಸ್ವಲ್ಪ ಅದಕ್ಕೆ
ಹ್ಞೂ ಹಂಗೆ ಇದನ್ನು ರಬ್ ಮಾಡ್ತಾ ಇದ್ದಾರೆ ಪ್ಲಾಸ್ಟರ್ ಈ ಪಾಯಿಂಟನ್ನು ಹೋಗಿ ಇಲ್ಲಿ.
ಹೌದು, ಆಲ್ಮೋಸ್ಟ್ ಆಯಿತು. ಇಲ್ಲ, ಅದು ಸ್ವಲ್ಪ ಗಟ್ಟಿ ವಿಷಯ ಏನಂದ್ರೆ ಗ್ರಿಪ್ ಇಲ್ಲ.
ಹಾಂ, ಇದರಲ್ಲಿ ಕರೆಕ್ಟ್ ಗೊತ್ತಾಗ್ತದೆ ನೋಡಿ. ಈ ಪಾಯಿಂಟನ್ನು ರಬ್ ಈ ಪಾಯಿಂಟನ್ನು ರಬ್ ಮಾಡಿ ಇಡ್ಲಿಕ್ಕೆ ಇಲ್ಲಿ ರಬ್ಬಿಂಗ್ ಆಗ್ತದೆ.
ಆ ಪಾಯಿಂಟ್ ಆ ಪಾಯಿಂಟನ್ನು ಅದು ವಿಷಯ ಏನಂದ್ರೆ ಗ್ರಿಪ್ ಸಾಲಲ್ಲ ಅಷ್ಟೆ.
ಎಲ್ಲ ಮಂಜು ಮಂಜು, ಕಿಟಕಿ ಎಲ್ಲ ಅಷ್ಟು ಮಳೆ, ಮಂಜು ಮಂಜು.
Almost almost eight to ten days
ಹಾಕಿದ್ವಲ್ಲ ಲೋಟಸ್ ಸೀಡ್, ನಾನು ಹಾಕುವಾಗ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಈಗ ಇದು ಎಂಟರಿಂದ ಹತ್ತು ದಿನದ ನಂತರ ಇದು ಹೀಗೆ ಆಗ್ತದೆ. ಆದರೆ ಹಾಕಿ ಆದ ಮೇಲೆ ಡೈಲಿ ನೀರು ಚೇಂಜ್ ಮಾಡಲಿಕ್ಕೆ ಉಂಟು.
ಅದ್ರಲ್ಲಿ ಬೇರ್ ಬರ್ತದೆ. ಹಾ, ಎರಡು ಟೂ ಡೇಸ್ಗೊಮ್ಮೆ, ಇಲ್ಲಾಂದ್ರೆ ಅದು ಹಾಳಾಗ್ತದೆ.
ನಾನು ನಾನು ಇರಲಿಲ್ಲಲ್ಲ, ಹಾಗೆ ನಾನು ನೀರು ಚೇಂಜ್ ಮಾಡಿದ್ದು ಮಾಡುವುದೆಲ್ಲ ತೋರಿಸ್ಲಿಕ್ಕೆ ಆಗಲಿಲ್ಲ. ನೋಡಿ ನೋಡಿ ಎಷ್ಟೊಂದು ಐದಾರು ಬೀಜ ಹಾಕಿದ್ವಿ, ಹೀಗೆ ಆಗಿದೆ. ಇದನ್ನೀಗ ಅಲ್ಲಿನ್ನು ಗಿಡಕ್ಕೆ ಪ್ಲಾ ಇದು ನೀರಿಗೆ ಪಾಟಿಂಗ್ ಮಾಡ್ಲಿಕ್ಕಂತೆ.
ಹೌದು, ಪಾಟಿಂಗ್ ಮಾಡುವ ಮಾಡ್ತೇನೆ. ನಾನು ಸ್ವಲ್ಪ ನೀರು ತೆಗಿತೇನೆ ನೆಕ್ಸ್ಟ್.
ಸೊ ಹೀಗೆ <clears throat> ಲೋಟಸ್ ಇದು ಸೀಡನ್ನು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಇದು ಮೀನೆಲ್ಲ ಇರುವವರಿಗೆ ಒಳ್ಳೇದಾಗ್ತದಲ್ಲ,
ಹ್ಮ್
ಟಬ್ಬಲ್ಲೆಲ್ಲ ದೊಡ್ಡ ದೊಡ್ಡದು ಫಿಶಿಂಗ್.
ಮೀನಿದ್ರೆ ಒಂದು ಅಡ್ವಾಂಟೇಜ್, ಇಲ್ಲಾಂದ್ರೆ ಏನಾಗ್ತದೆ ಅದರಲ್ಲಿ ಎಂತ ಮಾಸ್ಕಿಟೋದು ಮರಿಗಳಾಗ್ತದೆ.
ಹಾಂ, ಹಾಗೆ ಒಂದು ಬೇರು ಬಂದ ಸೀಡನ್ನು ತೆಗೆದು ಇದು ಮಾಡುದು ಈಗ.
ಅದು ಬೇರು ಬಂದಿದೆ, ಪ್ಲಾಂಟಿಂಗ್ ಮಾಡಿ.
ಒರನೆ ಖುಷಿ.
ಕಾರ್ಬೇನ ಉಂಟುಂಟು. ಈಗ ಇದನ್ನು ಹಾಕುದಾ ಅದಕ್ಕೆ?
ಡೀಪ್ ಇದರಲ್ಲಿ ಆಕ್ಚುಲಿ ವಾಲ್ಕನಿಕ್ ಸಾಯಿಲ್ ಇರುದು.
ಅದಕ್ಕೆ
ಕೆಲವರು ನಾರ್ಮಲ್ ಸಾಯಿಲ್ ಅಲ್ಲಿ ಮಾಡ್ತಾರೆ. ನಾನು ವಾಲ್ಕನಿಕ್ ಸಾಯಿಲ್ ಅಲ್ಲಿ ಒಂದೊಂದು ಎಕ್ಸ್ಪೆರಿಮೆಂಟ್ ಮಾಡುದು, ಏನಾಗ್ತದೆ, ಆಗ್ತದ ಇಲ್ವಾ ಗಿಡ.
ಪಂಡ ಈ ನೆಕ್ ಪಾಡ್ನಾನೆ, ಮೀನುಗೆ ಪಾಡ್ನಾನೆ.
ಹಾ, ಮೀನಿದು ವಾಟರ್ ಪ್ಲಾಂಟ್ ಇರ್ತದಲ್ಲ, ಅದರದ್ದು ಸಾಯಿಲ್ ಹಾಕ್ತಾ ಇದ್ದೇನೆ ನಾನು.
ಅವನ ಕೇನ್ನಿ ದಾಯೆ ಇದನ್ನ ಮಣ್ಣಾಂಡಿ ಇಡೀ ನರಕ ಹಾಕುಂಡಂತ.
ಹಾಂ,
ಸೊ ಅದೇ ಸಾಯಿಲ್ ಅಲ್ಲಿ ನಂಗೆ ಮಾಡ್ಬೇಕಂತ ಏನೋ ಎಕ್ಸ್ಪೆರಿಮೆಂಟ್. ಅದು ಆಗ್ತದೆ ಇಲ್ಲ, ಆಗ್ತದೆ. ಯಾಕೆಂದ್ರೆ ಮೀನಿದು, I mean volcanic soil ಅಲ್ಲಿ ತುಂಬಾ ಮಿನರಲ್ಸ್ ಎಲ್ಲ ಇರ್ತದೆ. ಕೆಲವೊಮ್ಮೆ ಬೇಕಾದ ಅದರದ್ದೇ ಕೆಲವು ಇರ್ತದೆ.
ಈಗ ನೀವು ಖಾಲಿ ಒಂದು ಮಾತ್ರ ಹಾಕಿಡುದಾ?
ಒಂದು ಹಾಕಿ, ಯಾಕಂದ್ರೆ ಅದು ಇದು ಜಾಸ್ತಿ ಆಗ್ತದೆ ಅಂತ ಹೇಳೋದು ಅದಕ್ಕೆ, ಆ, ಗೆಡ್ಡೆ ದೊಡ್ಡದಾಗುವಾಗ ಅದಕ್ಕೆ ಕಷ್ಟ ಆಗ್ತದೆ.
ಸ್ಪೇಸ್ ಮಸ್ತ್ ಬೇಕು.
ಆ, ಇಲ್ಲಾಂದ್ರೆ ಇದು ಮಡಿಕೆ ಸ್ವಲ್ಪ ದೊಡ್ಡದು ಬೇಕು.
ಹಾಂ, ಈಗ ಒಂದು ಹಾಕಿ ಈಗ.
ಒಂದು ಹಾಕಿ ಮಾಡ್ತಾ ಇದ್ದೀನಿ ನಾನು. ಅದರಲ್ಲಿ ಒಂದು ಸೈಡ್ ಇನ್ನೊಂದು
ಆ ಮಿತೆಟ್ ಪಾಡ್ನ ಮಲ್ಲ ಬಕೆಟ್ ಎಲ್ಲಿ ಬಕೆಟ್.
ನೆಟ್ ನೆಟ್ ನೆಟ್. ಸೊ ಮೆಲ್ಲ ಆ ಮಡಿಕೆಯನ್ನು ಮತ್ತೆ ಇಳಿಸುವ ಹಾಗೆ. ಈ ಈ ಇಕೋಸಿಸ್ಟಮ್ ಅಲ್ಲಿ ಒಂದು ಲೋಟಸ್ ಗಿಡ ಕೂಡ ಆಯ್ತು.
ಹ್ಮ್.
ಆಯ್ತಲ್ಲ? ಎಸ್, ಸೆಟ್. ಅದಾದಷ್ಟಿಗೆ ಇನ್ನು ಎಲೆ ಎಲ್ಲ ಕರೆಕ್ಟ್ ಆಗಿ ಬಿಟ್ಕೊಳ್ತದೆ.
ದೊಡ್ಡ ತುಂಬ ಆಗ್ತದಾ?
ಆಗ್ತದೆ.
ಹ್ಮ್ ಮಲ್ಲ ಆಪುಂಡು ಯೂತ್ ಮಲ್ಲ ಎಲೆ ಆಪುಂಡು.
ಇಜ್ಜಿ, ಒಂದು ಬೇರೆ ಬೇರೆ ಬ್ರೀಡ್, ಇದು ಬೇರೆ ಬ್ರೀಡ್ ಇದು.
ಕಣ್ಣು ಮಸ್ತ್ ಬಾತದ ಮತ್ತೆ
ಕ್ಲೀನ್ ಮಾಡ್ಕೊಂಡು
ಡ್ರಾಪ್ಸ್ ಪಾಡಂಡ ಕೇನೆ.
ಇನ್ನೊಂದೊಂದು ಮಾ ಆಯ್ತು ಇತ್ತು.
ಸೊ ಇದ್ರದೆಲ್ಲ ಸ್ವಲ್ಪ ಬೇರು ದೊಡ್ಡದಾದ ಮೇಲೆ ಹಾಕುವ ಅಂತ, ಒಂದು ಎರಡು ದಿನ ಬಿಟ್ಟು ಜಸ್ಟ್ ಒಂದು ಪ್ಲಾಂಟೇಶನ್ ಮಾಡಿದ್ರು, ಇದನ್ನು ನೆಕ್ಸ್ಟ್ ಮಾಡುವ ಅಂತ.
ಒಂದು ಸ್ವಲ್ಪ ಬೇ ಆ, ಆ, ಇನ್ನೊಂದು ಎರಡು ದಿವಸ ಬಿಟ್ಟು.
ನಾನು ಅದು ಸೀಡ್ ಮೊನ್ನೆ ಒಂದ್ಸತಿ ತೋರಿಸಿದೆ ನಿಮ್ಗೆ, ಇನ್ನೊಂದ್ಸತಿ ತೋರಿಸ್ತೇನೆ.
ಹಾಂ,
ಆನ್ಲೈನಲ್ಲಿ ಬರ್ತದೆ. ನಾನು ಮೊನ್ನೆ
ಇಂಚ ಕುಡೊಂಜಿ ಪಾಡುಡ ಅಂತ ಮಾರ್ರೆ.
ನೋಡು ಅದು.
ಕುಡೊಂಜಿ ಪಾಡ್ದು.